ಕುಮಾರಸ್ವಾಮಿಯವರು ಮತ್ತವರ ಪಾರ್ಟಿ MP ಎಲೆಕ್ಷನ್ನಲ್ಲಿ ಸ್ಪರ್ಧೆ ಮಾಡಿಕೊಂಡು 2 ಸ್ಥಾನವನ್ನು ಗೆದ್ದುಕೊಂಡಿದ್ದರು. ಕುಮಾರಸ್ವಾಮಿಯವರು ಗೆದ್ದಂಥ ಎರಡೇ ಸ್ಥಾನಗಳಲ್ಲಿ, ಆ ಸ್ಥಾನಗಳೊಂದಿಗೆ ಕೇಂದ್ರದಲ್ಲಿ ಗಣಿ ಮಂತ್ರಿನೇ ಆಗ್ಬಿಟ್ರು ಅವರು. ಸೊ ಗಣಿ ಮಂತ್ರಿ ಆದರೆ ಏನಾಯ್ತಿದೀಗ, ಸಮಸ್ಯೆ ಆಯ್ತಾ ಇದರಿಂದ ಅಂತ ನೋಡಿದಾಗ, ಬರೀ ಅವ್ರು ಗಣಿ ಮಂತ್ರಿ ಮಾತ್ರ ಆಗಲಿಲ್ಲ, ರಾಜ್ಯದಲ್ಲಿ BJPಯನ್ನು ಓವರ್ಟೇಕ್ ಮಾಡಿಕೊಂಡು ಕೇಂದ್ರದೊಂದಿಗೆ ನಂಟನ್ನು ಹೊಂದಿರುವಂತಹ ವ್ಯಕ್ತಿ ಕೂಡ ಆದರು. ಮಾತೇ ಶಾಸನ ಅಂತಾರಲ್ಲ, ಆ ರೀತಿಯಲ್ಲಿ BJP ನಾಯಕರಾದರೂ ಕೂಡ ರಾಜ್ಯದ BJP ನಾಯಕರು ತಮ್ಮ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋಕ್ಕೆ ಹಿಂದೆ ಮುಂದೆ ನೋಡಬೇಕು, ಅಪಾಯಿಂಟ್ಮೆಂಟ್ ತೊಗೋಬೇಕಾಗತ್ತೆ, ಅಥವಾ ಮೀನಾಮೇಷ ಎಣಿಸ್ಬೇಕಾಗತ್ತೆ, ಸಿಗುತ್ತೋ ಇಲ್ವೋ, ಏನು ಮಾತನಾಡೋದು, ಎತ್ತ ಕತೆ ಅಂಥೇಳಿ. ಎಲ್ಲ ರಾಜ್ಯ BJP ನಾಯಕರಿಗೂ ಅನ್ವಯವೇ ಇದು. ಆದರೆ ಕುಮಾರಸ್ವಾಮಿ ಅವ್ರದ್ದು ಹಾಗಾಗಿಲ್ಲ. ಮೈತ್ರಿ ಮಾಡಿಕೊಳ್ಳುವುದರೊಂದಿಗೆ ಪ್ರಬಲವಾದಂಥ ಹುದ್ದೆಯನ್ನು ಕೂಡ ಗಿಟ್ಟಿಸಿಕೊಳ್ಳುವುದರ ಜೊತೆಗೆ ರಾಜ್ಯ BJPಯನ್ನು ಓವರ್ಟೇಕ್ ಮಾಡಿ ಕೇಂದ್ರದ ಲೆವೆಲಲ್ಲಿ ಬೆಳೀತಾ ಇದ್ರು. ಇದನ್ನು ನೋಡ್ತಾ ಇದ್ದಾಗ ಸಹಜವಾಗಿ ಅನಿಸ್ತಾ ಇದ್ದಿದ್ದೇನು ಅಂದರೆ, ಕುಮಾರಸ್ವಾಮಿ ಇನ್ನೂ ಸ್ಟ್ರಾಂಗ್ ಆಗಿಬಿಡ್ತಾರಪ್ಪ ಹಾಗೆ ಹೀಗೆ ಅಂತ. ಜೊತೆಗೆ ಪಾದಯಾತ್ರೆ ಶುರುವಾಯಿತು. ನಾನು ಪಾದಯಾತ್ರೆಗೆ ಬರಲ್ಲ, ಯಾರಾದು ಪ್ರೀತಮ್ ಗೌಡ ಓಡಾಡುವಂಥ ಪಾದಯಾತ್ರೆಯಲ್ಲಿ ನಾನು ಪಕ್ಕದಲ್ಲಿ ಬರಲೇನ್ರಿ ಕೇಳಿಕೊಂಡಿದ್ರು. ಆ ನಂತರದಲ್ಲಿ ಏನಾಯಿತು, ಬದಲಾದ ಸನ್ನಿವೇಶದಲ್ಲಿ ಕುಮಾರಸ್ವಾಮಿಯವರು ಕೂಡ ಹೆಜ್ಜೆ ಹಾಕಿದ್ರು. ಆದರೆ ಇದೀಗ ಕುಮಾರಸ್ವಾಮಿಯವರು ಈ ರೀತಿ ಹೆಜ್ಜೆ ಹಾಕಿ ಕೇಂದ್ರದ ಮಟ್ಟದಲ್ಲಿಯೂ ಪವರ್ಫುಲ್ ಆದ ಮೇಲೆ ಕುಮಾರಸ್ವಾಮಿಯವರು ನಿಜವಾಗಿಯೂ ಶಕ್ತಿಯುತವಾಗಾದ್ರ ಅಥವಾ ಈ ಚಕ್ರವ್ಯೂಹದ ಒಳಗಡೆ BJPಯ ಪ್ಲಾನಲ್ಲಿ ಸಿಕ್ಕಾಕೊಂಡು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರಾ ಅಂತ ಮೇಲ್ನೋಟ ಕುಮಾರಸ್ವಾಮಿ ಅವರು ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದೆ. ಆದರೆ ಈ ಕಡೆ siddaramaiah ಅವರ ವಿರುದ್ಧವಾಗಿ ಪಾದಯಾತ್ರೆಯನ್ನು ಮಾಡ್ಕೊಂಡು ಹೋದ ಮೇಲೆ ಕುಮಾರಸ್ವಾಮಿ ಅವರಿಗೆ ನಸೀಬು ಚೇಂಜ್ ಆಗ್ತಾ ಇದೆಯಾ ಟುವರ್ಡ್ಸ್ ಬ್ಯಾಡ್ ಅಂತ. ಗಣಿ ಗುತ್ತಿಗೆ ಖೆಡ್ಡಾಕಿ ಕೆಡವಿ ಇದೀಗ ಕಮಲಪಾಳೆಯ ಎಂಜಾಯ್ ಮಾಡ್ತಾ ಇದೆಯಾ ಅವರನ್ನ ಅಂತ ಹೇಗೆ ಅಂತ ನೋಡಿದಾಗ ನೋಡಿ, ರೇಸಲ್ಲಿ ಮುಂದಿದ್ರಪ್ಪ HD Kumaraswamy ಅವರು. ಏನು BJP ಜೊತೆಲಿದ್ದರು, ಹೆಜ್ಜೆ ಹಾಕ್ತಾ ಇದ್ರು, ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡು BJP ಮೇಲೆ ಒಂದು ಕಡೆ ಸವಾರಿನೂ ಮಾಡ್ತಾ ದಿನೇ ದಿನೇ ಶಕ್ತಿಯುತವಾಗೂ ಸಾಕ್ತಾ ಇದ್ರು. ಆದರೆ BJP ನೋಡಿ ಗೊತ್ತೇ ಆಗದ ರೀತಿಯಲ್ಲಿ ಇದೀಗ ಕುಮಾರಸ್ವಾಮಿ ಅವರಿಗೆ ಒಂದು ಲಗಾಮ್ ಹಾಕ್ಬಿಟ್ಟಿದೆ. ಏನು ಲಗಾಮ್ ಅದು? ಎರಡೆರಡು ಸೀಟ್ ಗೆದ್ದುಕೊಂಡು ಕೇಂದ್ರದಲ್ಲಿ ಒಳ್ಳೆ ಮಟ್ಟಕ್ಕೆ ಹೋಗಿದ್ರು, ಉನ್ನತ ಸ್ಥಾನ ಕೂಡ ಸಿಕ್ಕಿತ್ತು. ಅಂತಹ HDKಗೆ ಇದೀಗ BJP ಒಂದು ಮೂಗುದಾರವನ್ನು ಹಾಕಿದೆ. HDKನ ಹಣಿಯಕ್ಕಾಗಲ್ಲ, ಮಣಸಕ್ಕಾಗಲ್ಲ, ಕೆಡುವಕ್ಕಾಗಲ್ಲ, ಆದರೆ ನಿಯಂತ್ರಣ ಮಾಡಬಹುದು ಅಂತ. ನಮಗೇನಿಲ್ಲಪ್ಪ, ನಮಗೇನು ಗೊತ್ತಿಲ್ಲ, ಯಾರು ದೂರು ಕೊಟ್ಟಿದ್ದು ಕುಮಾರಸ್ವಾಮಿ ಅವ್ರ ಮೇಲೆ? ಅಯ್ಯೋ, ಅವಾಗ ಯಾವಾಗೋ ದೂರ ಆಗಿತ್ತು. ಕುಮಾರಸ್ವಾಮಿ ಅವ್ರು ಈಗೇನು ಪರಿಸ್ಥಿತಿ ಅವ್ರದ್ದೇನಾದರೂ ಅದೇ Shri Sai Venkateshwara mining case open ಆದರೆ ಕುಮಾರಸ್ವಾಮಿ ಅವ್ರಿಗೆ ಒಂದು ಅಂಕುಶವನ್ನು ಹಾಕಬಹುದು. ತುಂಬ ಕುಮಾರಸ್ವಾಮಿ ಅವರು ಡಾಮಿನೇಟ್ ಮಾಡೋಕ್ಕೆ ಶುರು ಮಾಡಿದ್ರೆ ಆ ಕೇಸ್ ಯಾರ ಬಳಿ ಇದೆ ಫೈಲ್? ಈಗ ರಾಜ್ಯಪಾಲರ ಬಳಿಯಲ್ಲಿ ಆ ಕೇಸ್ ಇದೆ. ಅರ್ಥ ಆಯ್ತಾ? ಕುಮಾರಸ್ವಾಮಿ ಅವರು ಸ್ಟೇಟ್ BJPಯನ್ನು ಕಡೆಗಣಿಸಿಕೊಂಡು ಒಂದು ವೇಳೆ ಹೈಕಮಾಂಡ್ ನಾಯಕರಿಗೂ, BJP high command ನಾಯಕರಿಗೂ ಸಡ್ಡು ಹೊಡೆದ್ರೆ ರಾಜ್ಯ ಭವನದ ಕಡೆಗೆ ರಾಜ್ಯ BJP ನಾಯಕರು ಯಾವುದಾದ್ರೂ ಒಂದು ಕಾರ್ ಪಾಸ್ ಆದರೆ ರಾಜಭವನದ ರಸ್ತೆಯಲ್ಲಿ ಆದರೆ ಸಾಕು, ಕುಮಾರಸ್ವಾಮಿಗೆ ಅದರಿಂದ ಒಂದು ಶಾಕ್ ಆಗುತ್ತಾ?
ಕಾಂಗ್ರೆಸ್ ಮತ್ತು BJPಯ ಪದ್ಮವ್ಯೂಹದ ಒಳಗಡೆ ಕುಮಾರಸ್ವಾಮಿ ಅವರು ಸಿಕ್ಕಾಕೊಂಡಿದ್ದಾರೆ. ಹೋಗಿದ್ದ ಯಾರ ವಿರುದ್ಧ? siddaramaiah ವಿರುದ್ಧ ಪಾದಯಾತ್ರೆಯನ್ನು ಮಾಡಿದ್ರು. ಯಾರ ಜೊತೆಯಲ್ಲಿ? BJPಯವ್ರ ಜೊತೆಯಲ್ಲಿ ಮಾಡಿದ್ರು. ರಾಜ್ಯ BJPಗೆ ದೊಡ್ಡ ಮಟ್ಟದ ಇಂಟ್ರೆಸ್ಟ್ ಇರಲಿಲ್ಲ. ಕಾರಣ, ಈ ಪಾದಯಾತ್ರೆಯಲ್ಲಿ ವಿಜೇಂದ್ರ ಹೈಲೈಟ್ ಆಗಬೇಕು ಅಂತ ಇತ್ತು ಅವ್ರಿಗೆ. ವಿಜೇಂದ್ರ ಹೈಲೈಟ್ ಆಗಬೇಕು, ವಿಜೇಂದ್ರ ಹೈಲೈಟ್ ಆಗಬೇಕು ಅಂತ. ಕುಮಾರಸ್ವಾಮಿ ಅವರಿಗಿದ್ದದ್ದೇನು? ತಮ್ಮ ಪಕ್ಷ ಹೈಲೈಟ್ ಆಗಬೇಕು, ತಾವು ಹೈಲೈಟ್ ಆಗಬೇಕು, at the same time Nikhil Kumaraswamy ಕೂಡ ಇದರಲ್ಲಿ ಬೆಳ್ಕೊಳ್ಬೇಕು. ಮುಂದಿನ ಉಪಚುನಾವಣೆಯ ಸಂದರ್ಭಕ್ಕೆ ನಿಖಿಲ್ಗೆ ನೆಲ ಗಟ್ಟಿ ಆಗಬೇಕು, ಜನ ಗಟ್ಟಿ ಆಗಬೇಕು, ಮತ ಗಟ್ಟಿ ಆಗಬೇಕು ಅನ್ನೋ ಇಂಟೆನ್ಷನ್ನು ಇರಲಿಲ್ಲ ಅಂತ ರಾಜಕೀಯ ಗೊತ್ತಿರ್ತಕ್ಕಂಥ ಯಾರು ಹೇಳಕ್ಕೆ ಬರಲ್ಲ. ಇದರ ನಡುವೆ ಏನಾಯಿತು, ಕುಮಾರಣ್ಣ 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 ಶುರುವಾಯ್ತಲ್ಲ, ಇದು ಇದೇ ಥರ ಮುಂದುವರೆದ್ರೆ ಹಳೆ ಮೈಸೂರು ಭಾಗದಲ್ಲಿ ಕೂಡ BJPಯ ಬೆಳವಣಿಗೆ ಕಷ್ಟ ಆಗಬಹುದು. ಈ ಹಳೆ ಮೈಸೂರು ಭಾಗದಲ್ಲಿ ಹೇಗೆ ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವ್ರನ್ನ ಬಿಟ್ಟು BJP ಹೋಗೋ ಸ್ಥಿತಿಲಿಲ್ಲ, BJPಯನ್ನು ಬಿಟ್ಟು ಕುಮಾರಸ್ವಾಮಿ ಅವ್ರು ಹೋಗೋ ಸ್ಥಿತಿನಲ್ಲಿಲ್ಲ. ಕುಮಾರಸ್ವಾಮಿ ಅವರ ಅಥವಾ JDSನ ಸಹಕಾರ ಇಲ್ಲದೆ ಇನ್ನೊಬ್ರು ಗೆಲ್ಲಕ್ಕಾಗಲ್ಲ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ನೋಡಿ, JDSಗೆ ಗೆಲ್ಲೋ ತಾಕತ್ತಿದೆಯೋ ಇಲ್ಲೋ ಬೇರೆ ವಿಚಾರ, ಆದರೆ JDS ಪಕ್ಷಕ್ಕಿರೋ ತಾಕತ್ತೇನು ಗೊತ್ತಾ? ತಾನು ಯಾರು ಗೆಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡುತ್ತೋ ಅವ್ನು ಗೆಲ್ಲಿಸಬಹುದು, ತಾನು ಯಾರನ್ನು ಸೋಲಿಸಬೇಕು ಅಂತ ಡಿಸೈಡ್ ಮಾಡುತ್ತೋ ಅದನ್ನು ಸೋಲಿಸಬಹುದು. ಈ ವಿನ್ನಿಂಗ್ ಮತ್ತು ಲೂಸಿಂಗ್ನ ಮಾರ್ಜಿನ್ ಇರುತ್ತಲ್ಲ, ಆ ಮಾರ್ಜಿನೇ JDS ಆ ಭಾಗದಲ್ಲಿ. ಗೆಲುವು ಮತ್ತು ಸೋಲಿನ ನಡುವೆ ಒಂದು ಅಂತರ ಇರುತ್ತಲ್ರಿ, ಆ ಅಂತರದ ಮತಗಳೇ JDSನ ಮತಗಳು. ಆ ಮತ ಈ ಕಡೆಗಾದರೂ ವಾಲಿಸಬಹುದು ಅವರು, ಆ ಕಡೆಗಾದರೂ ವಾಲಿಸಬಹುದು. ಸ್ಪರ್ಧೆ ಮಾಡಿ ಅಥವಾ ಸ್ಪರ್ಧೆ ಮಾಡದೆ ಎರಡು ರೀತಿ ಆಟ ಆಡಬಹುದಾಗುತ್ತೆ JDSನವರು. ಹಾಗಾಗಿ ಈ ಥರದೊಂದು ಕೆಪಾಸಿಟಿ ಇತ್ತಲ್ಲ ಕುಮಾರಸ್ವಾಮಿ ಅವರಿಗೆ, ನೋಡ್ತಾ ನೋಡ್ತಾ BJP high command ಎಷ್ಟೇ ಹತ್ತಿರ ಇದ್ದರೂ ಕೂಡ ಇವತ್ತಲ್ಲ ನಾಳೆ ಕಡಿವಾಣ ಹಾಕಬೇಕು, ಒಂದು ಅಂಕುಶ ಬೇಕು ಅಂದರೆ ಆ ಅಂಕುಶದ ಅಸ್ತ್ರ ಎಲ್ಲಿದೆ ಅಂತ ಹೇಳಿದ್ರೆ ಅದು ರಾಜಭವನದಲ್ಲಿದೆ. ಒಂದು ಕಡೆ ಹಳೆ ವೈರಿ siddaramaiah ಅವರು, ಜೊತೆಗೆ DKಶಿ ಅವರು, ಅವ್ರ ರಾಜಕೀಯ ತಂತ್ರಗಾರಿಕೆ ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಹೋರಾಟವನ್ನು ಮಾಡಿ ಇದೇ ಕುಮಾರಸ್ವಾಮಿ ಅವ್ರನ್ನ ಕೆಡವಿ ಹಾಕಬೇಕು ಅಂತ. ಕುಮಾರಸ್ವಾಮಿ ಅವ್ರಿಗೇನು ಜೊತೆಗೇನು ಸಂಬಂಧ ಬೇಕಾಗಿಲ್ಲ ಕಾಂಗ್ರೆಸ್ನವ್ರಿಗೆ, ಆದರೆ BJPಗೆ ಸಂಬಂಧ ಬೇಕು, ಆದರೆ ಡಾಮಿನೇಟ್ ಮಾಡೋದು ಬೇಡ ಅವ್ರಿಗೆ, ಅವ್ರ ಮೇಲೆ ಸವಾರಿ ಮಾಡೋದು ಬೇಕಾಗಿಲ್ಲ. ಮತ್ತೊಂದು ಕಡೆ BJP high command ಕೂಡ ಪ್ರಾಸಿಕ್ಯೂಷನ್ನ ಒಂದು ಪಾಶುಪತಾಸ್ತ್ರವನ್ನು ಸದ್ಯ ಇಟ್ಟುಕೊಂಡಿದೆ. ಹಾಗಾಗಿ ಚಕ್ರವ್ಯೂಹದ ಒಳಗಡೆ ಕುಮಾರಸ್ವಾಮಿ ಅವರು ಸಿಕ್ಕಾಕೊಂಡ್ರ. siddaramaiah ನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ಮೇಲೆ HDK ಕೊರಳಿಗೆ ಸುತ್ತಿಕೊಂಡಂತಹ ಗಣಿ ಗುತ್ತಿಗೆ ಅಕ್ರಮದ ಕೇಸಿದು. ನೆನೆಗುದ್ದಿಗೆ ಬಿದ್ದಿತ್ತು ಈ ಕೇಸು. 2006ರಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಅನುಮತಿ ಕೊಟ್ಟಿದ್ರು ಅಂತ ಆರೋಪ ಇದೆ, ಸೈನ್ ಮಾಡಿದ್ರು ಅಂತ ಆರೋಪ ಇದೆ. 2011ನಲ್ಲಿ ಇದನ್ನು ನಿವೃತ್ತ ನ್ಯಾಯಮೂರ್ತಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ವರದಿ ಮಾಡ್ತಾರೆ. UV Singh ಅವರ ರಿಪೋರ್ಟ್ ಕೂಡ ಇತ್ತು. ಇದೀಗ ಪ್ರಾಸಿಕ್ಯೂಷನ್ ಮಟ್ಟಕ್ಕೆ ಡಿಮ್ಯಾಂಡ್ ಶುರುವಾಯ್ತಲ್ಲ, siddaramaiah ನವರೇನು ಮುಟ್ಟಬೇಕು ಅಂತ ಮುಟ್ಟಿರಲಿಲ್ಲ, ಅದೊಂಥರ ಉಸಿರಾಡ್ತಾ ಇದೆ, ಉಸಿರಾಡ್ತಾ ಇಲ್ಲ. ಈ ICUನಲ್ಲಿ ಇರ್ತಾರಲ್ಲ ಪೇಷಂಟು, ಆ ಥರ ಕಥೆ ಅದು. ಬದುಕಬಹುದು ಅಥವಾ ಹೋಗ್ಲೂಬಹುದು ಅನ್ನೋ ಥರ ಇತ್ತು. ಆದರೆ ಇದೀಗ ಏನು ಮಾಡಿದ್ದಾರೆ, ಆ ಕೇಸ್ಗೆ ಜೀವ ಕೊಡೋ ಕೆಲಸವನ್ನು ಕಾಂಗ್ರೆಸ್ ಮಾಡಿಬಿಡ್ತು. ಇದಕ್ಕೆ ಕಾರಣ ಯಾರು? ಕುಮಾರಸ್ವಾಮಿಯವರು ಹೋದಂಥ ಪಾದಯಾತ್ರೆ. ಓ, ನೀವು ನಮ್ಮಲ್ಲಿ ಬಿಡ್ತೀರಾ? ರಾಜಕೀಯವಾಗಿ ಅಸ್ತ್ರಗಳು ಹಾಗೇ ಪ್ರಯೋಗ ಆಗೋದು. ನೀನು ನನ್ನ ಮೇಲೆ ಬಂದರೆ ನಾನು ನಿನ್ನ ಮೇಲೂ ನಾನು ಬಾಣವನ್ನು ಪ್ರಯೋಗ ಮಾಡ್ತೀನಿ ಅಂತ ಹೇಳಿ SIT ಅಧಿಕಾರಿಗಳ ಮೂಲಕ HD Kumaraswamy ಅವರ ಕೇಸ್ಗೆ ಇದೀಗ ವೇಗವನ್ನು ಕೊಟ್ಟಿರೋದು DK Shivakumar ಅವರು. 10 ತಿಂಗಳ ಹಿಂದೆಯೇ ಪ್ರಾಸಿಕ್ಯೂಷನ್ಗೆ ಹಾಕಿ ಸುಮ್ಮನೆ ಕೂತ್ಕೊಂಡಿತ್ತು SIT. ತೀರಾ ಒತ್ತಾಯ ಮಾಡಿದೆ, ಬಲವಂತ ಮಾಡಿದೆ, ಆಗಬೇಕು ಆಗಬೇಕು ಏನೂ ಹೇಳಿರಲಿಲ್ಲ. SITಗೆ ನಾವು ಹಾಕಿದ್ದೀವಪ್ಪ ಅಂತ. ಅಲ್ಲಿಗೇನು ಕಾಂಗ್ರೆಸ್ಗೆ ಅದೊಂದು ಮೂಗುದಾರ ಬೇಕಾಗಿತ್ತು. ಕುಮಾರಸ್ವಾಮಿ ಅವರೇ, ನಮ್ಮ ವಿರುದ್ಧ ನೀವು ಜಾಸ್ತಿ ಚಾಟಿ ಬೀಸಿದ್ರೆ ನಾವು ನಿಮ್ಮನ್ನೇನು ಮಾಡ್ತೀವಿ ನೋಡಿ ಅಂತ ಸುಮ್ಮನೆ SIT ಕಡೆಯಿಂದ ಒಂದು ಅರ್ಜಿ ಹಾಕಿ ಕೂತಿದ್ರು ಅವರು. ಆದರೆ ಮುಡಾ ಕೇಸಲ್ಲಿ ಯಾವಾಗ CM Siddaramaiah ಅವರ ಹಿಂದೆ HD Kumaraswamy ಬಿದ್ದರು, ಸಮಾವೇಶ ಮಾಡೋದು, ಪಾದಯಾತ್ರೆ ಮಾಡೋದು, ಇವೆಲ್ಲವನ್ನು ಮಾಡೋಕ್ಕೆ ಶುರು ಮಾಡಿದ್ರಲ್ಲ, ಆಗ siddaramaiah ವಿರುದ್ಧವಾಗಿ ಸೇಡಿನ ರಾಜಕಾರಣ ಇವರು ಮಾಡ್ತಾ ಇದ್ದಾರೆ, ನಾವ್ಯಾಕೆ ಸುಮ್ಮನಿರಬೇಕು ಅಂತ ಅವ್ರದ್ದೊಂದು ವಾದ ಆಯಿತು. ಇದಕ್ಕೆ ನೆಕ್ಸ್ಟು JDS ಏನು ಮಾಡುತ್ತೆ, ಪ್ರದೀಪ್ ಕುಮಾರ್ ಎಂಬ JDS ಕಾರ್ಯಕರ್ತನ ಮೂಲಕ CM ವಿರುದ್ಧವಾಗಿ ದೂರನ್ನು ಕೊಡಿಸುತ್ತೆ ರಾಜ್ಯಪಾಲರಿಗೆ. ರಾಜ್ಯಪಾಲರು ಪ್ರದೀಪ್ ಕುಮಾರ್ ಕೊಟ್ಟಂಥ ದೂರು ದಾಖಲೆಗಳನ್ನು ಪ್ರಮುಖವಾಗಿ ಆಧಾರವಾಗಿ ಇಟ್ಟುಕೊಂಡು, ಇನ್ನೂ 2 ದೂರು ಬಂದಿದೆ, ಪ್ರದೀಪ್ ಕುಮಾರ್ ಕೊಟ್ಟಂಥ ದೂರು ದಾಖಲೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಅವರು ಕೂಡ ಇದೀಗ ಪ್ರೊಸೀಡ್ ಆದರು. ಹಾಗಾಗಿ ಕುಮಾರಸ್ವಾಮಿ ವಿರುದ್ಧ ಈಗೇನಾಯಿತು ಅಂದರೆ, ಕ್ಯಾಬಿನೆಟ್ ನಿರ್ಣಯ ಮಾಡಿಬಿಡ್ತು, ನಮ್ಮಲ್ಲಿ ಬರ್ತಾ ಇದ್ದೀರಾ ನೀವು, ನಾವು ನಮ್ಮ ಮುಖ್ಯಮಂತ್ರಿಯನ್ನ ಬಿಟ್ಟುಕೊಡಲ್ಲ ಅಂತ ಹೇಳಿ ಸಂಪುಟ ನಿರ್ಣಯವನ್ನು ಮಾಡಿಬಿಡ್ತಿಲ್ಲಿ. ಅದನ್ನು ಅಂಗೀಕರಿಸಿ ಒತ್ತಡವನ್ನು ಇದೀಗ siddaramaiah ಹಾಕ್ತಾ ಇದ್ದಾರೆ, DK Shivakumar ಕೂಡ ಹಾಕ್ತಾ ಇದ್ದಾರೆ. ನಾವು ಸುಮ್ಮನೆ ಇದ್ದರೆ ತುಂಬ ಆಯ್ತು ಇವ್ರದ್ದು ಬುಸುಗುಡ್ತಾ ಇರೋದು, ನಾವು ಇದೇ ಥರ ಸುಮ್ಮನಿದ್ರೆ ರಾಜಕೀಯವಾಗಿ ರಾಜಕೀಯ ದಾಳ ಉರುಳಿಸ್ತಾ ಇದ್ದರೆ ನಮಗೂ ಕಷ್ಟ ಆಗುತ್ತೆ ಅಂತ ಹೇಳಿ ಇಬ್ಬರು ಸೇರ್ಕೊಂಡು ಏನು ಮಾಡಿದ್ರು, ಕುಮಾರಸ್ವಾಮಿ ಅವರ ಮೇಲೆ ಒತ್ತಡ ಜಾಸ್ತಿ ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ, ರಾಜ್ಯಪಾಲ್ಗೆ ಪ್ರಾಸಿಕ್ಯೂಷನ್ ಕೊಡಿ, ಏನದು 2006 ಇವರು CM ಆಗಿದ್ರಂತೆ, ಇವರೊಂದು ಅನುಮತಿ ಕೊಟ್ಟಿರೋದು ನಿಜ, ಈಗ ಹೇಳ್ತಿದ್ದಾರೆ ಸೈನ್ ನಾನು ಹಾಕ್ಲಿಲ್ಲ, ಈ ಬರವಣಿಗೆ ನಂದಲ್ಲ, FSL ಕೊಟ್ಬಿಡಿ ಇದನ್ನು, ಅವತ್ತೇ ಹೇಳಬೇಕಾಗಿತ್ತು, ನನ್ನ ಹೆಸರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಹೇಗೆ FSL ಇದ್ಯಾಕೆ FSL ಕೊಡಬಾರ್ದು ನೀವು, ಯಾರೇ ಮಾಡಿರಲಿ ಒಳಗಡೆ ಹಾಕಿ 550 ಎಕರೆ ರಾಜ್ಯದ ಭೂಮಿಯನ್ನು, ರಾಯಧನವನ್ನು, ರಾಜಧನವನ್ನು ಈ ರಾಜ್ಯಕ್ಕೆ ಉಳಿಸಿ, ಗಣಿ ಉಳಿಸಿ, ಪ್ರಕೃತಿ ಉಳಿಸಿ, ಅರಣ್ಯ ಉಳಿಸಿ, ಜಲಮಾಲಿನ್ಯ ಉಳಿಸಿ, ಜೀವವೈವಿಧ್ಯವನ್ನು ಉಳಿಸಿ ಅಂತೇಳಿ ಅವತ್ತಿಗೆ ರಾಜ್ಯದ ಒಬ್ಬ ಮುಖ್ಯಸ್ಥನಾಗಿ ಯಾಕೆ ಮಾಡಲಿಲ್ಲ ಕುಮಾರಸ್ವಾಮಿಯವರು ಅಂತ ಕೂಡ ಒಂದು ಪ್ರಶ್ನೆ ರೈಸ್ ಆಗಲ್ವೇ? ಇವ್ರು ಮಾಡಿಲ್ಲ ಆಯಿತು, ಅಕಸ್ಮಾತ್ ಮಾಡಿದರೆ ತನಿಖೆ ಫೇಸ್ ಮಾಡಲಿ, ಮಾಡಿಲ್ವಾ ಯಾರು ಮಾಡಿದಾರೋ ಅವ್ರಿಗಾಗಲಿ. ಕಾಂಗ್ರೆಸ್ ಸರ್ಕಾರದ ಒತ್ತಡವೇ ಇದೀಗ BJPಗೆ ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಅದನ್ನೇ ನಾವು ಹೇಳಿದ್ದು, ಒಂದು ಕಲ್ಲು ಎರಡು ಹಕ್ಕಿ ಅಂತ. ಈ ಕಡೆ siddaramaiah ಅವರಾದರೂ ಬೀಳಲಿ, BJP ಜೋರಾಗಿ ಬಲವಾಗಿ ಒಂದು ಕಲ್ಲನ್ನು ಬೀಸ್ಬಿಟ್ಟಿದೆ. ಎರಡು ಹಕ್ಕಿಗಳು ಕೂತಿವೆ ಮರದ ಮೇಲೆ. ಆ ಎರಡು ಹಕ್ಕಿನಲ್ಲಿ ಏನು ಒಂದೇ ಹಕ್ಕಿ ಗುರಿ ಇಟ್ಟೇನು ಹೊಡಿಲಿಲ್ಲ ಅವರು, ಕಲ್ಲು ಬೀಸಿದ್ದಾರೆ. ಯಾವ ಹಕ್ಕಿ ಬಿದ್ದರೂ ಅವ್ರಿಗೆ ಲಾಭನೇ. ಕುಮಾರಸ್ವಾಮಿಯವರು ಹಳ್ಳಕ್ಕೆ ಬಿದ್ರಾ ಅದು ಲಾಭನೇ ಹಳೆ ಮೈಸೂರು ಭಾಗದಲ್ಲಿ. ಅಕಸ್ಮಾತ್ siddaramaiah ನವರೇ ಬಿತ್ತ ಆ ಪಕ್ಷಿಗೆ ಬಿತ್ತ ಕಲ್ಲು ಅದು ಲಾಭನೇ. ಹಾಗಾಗಿ BJP ಒಂದು ಕಲ್ಲು ಎರಡು ಹಕ್ಕಿಯ ಒಂದು ಗೇಮ್ ಆಡ್ತಾ ಇದೆ ಇಲ್ಲಿ. ಲೋಕಸಭಾ ಚುನಾವಣೆ ನಂತರ BJP ಮೇಲೆ ಸವಾರಿ ಮಾಡ್ತಾ ಇದ್ರು HD Kumaraswamy ಅವರು. ಕುಮಾರಸ್ವಾಮಿ ಅವರ ಮಾತಿಗೆ ಸಿಗ್ತಿರ್ತಕ್ಕಂಥ ಬೆಲೆ BJP ನಾಯಕರಿಗೆ ಸಿಗ್ತಿರ್ಲಿಲ್ಲ. ಅಶೋಕ್ ಅವ್ರನ್ನೂ ಕೇರ್ ಮಾಡ್ತಿರಲಿಲ್ಲ, ವಿಜಯೇಂದ್ರ ಅವ್ರನ್ನ ದೊಡ್ಡ ಮಟ್ಟಕ್ಕೆ ಕೇರ್ ಮಾಡಿದ್ರೆ ಅಂತ ಅನ್ನಿಸ್ತಿಲ್ಲ ಯಾರಿಗೂ ಕೂಡ. ಕುಮಾರಸ್ವಾಮಿ ಅವರ ನಡವಳಿಕೆಯಿಂದ ರೋಸಿ ಹೋಗಿದ್ರು ರಾಜ್ಯ BJP ನಾಯಕರು. ಈಗ ಕುಮಾರಸ್ವಾಮಿ ವಿರುದ್ಧವಾಗಿ BJPಗೆ ಏನು ಅಸ್ತ್ರ ಸಿಕ್ಕಿದೆ ಅಂದರೆ ಪ್ರಾಸಿಕ್ಯೂಷನ್ ಅಸ್ತ್ರ. ಹಾಗಾಗಿ BJP ನಾಯಕರು ತಣ್ಣನೆಯ ಒಂದು ಬಾದಾಮಿ ಹಾಲು ಕುಡ್ಕೊಂಡು ತೆರೆಯ ಮೇಲೆಲ್ಲ ನೋಡ್ತಾ ಇದ್ದಾರೆ, ಏನೇನು ನಡೀತಿದೆ ಏನೇನು ನಡೀತಿದೆ ಅಂತ ಹೇಳಿ. ಯಾವುದಾದ್ರೂ ಬೀಳಿ, ಕಲ್ಲಂತೂ ಬೀಸ್ಬಿಟ್ಟಿದ್ದಾರೆ ಅವರು.
ಕಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದೆ, ಸಂಚರಿಸ್ತಾ ಇದೆ. ಯಾರಿಗ ಯಾವ ಪಕ್ಷಿಗಾದರೂ ಬೀಳಲಿ, ನನಗಂತೂ ಏನೂ ನಷ್ಟ ಇಲ್ಲ ಅಂತ. ಹೇಗಿದ್ರು 3-4 ವರ್ಷ ಚುನಾವಣೆ ಆಗಲ್ವಲ್ಲ, ಅಷ್ಟು ಒಳಗಾಗಿ ಎಲ್ಲೆಲ್ಲಿ ಬಲ ಆಗಬೇಕೋ ಬಲ ಆಗೋಣ ಅಂತ ಪ್ರಾಸಿಕ್ಯೂಷನ್ ಅಸ್ತ್ರ ಇಟ್ಕೊಂಡೇನೆ ಕುಮಾರಸ್ವಾಮಿ ಅವರಿಗೆ ಚೆಕ್ಮೇಟ್ ಇಟ್ಟಿದೆ BJP. Prosecution ಒಪ್ಪಿಗೆ ಕೊಡದೆ ಕೇಂದ್ರ ಸರ್ಕಾರದ ಅಂಗಳಕ್ಕೆ ಕಳಿಸಿ ಕಟ್ಟಾಕುವಂಥ ಒಂದು ಪ್ಲಾನ್ ಕೂಡ ಇದೆ. ಆಯ್ತಪ್ಪ, ಪ್ರಾಸಿಕ್ಯೂಷನ್ ಕೊಡಲಿಲ್ಲ, ಇದೇ ಫೈಲ್ ಒಂದು ವೇಳೆ ರಾಜ್ಯಪಾಲರು ಚೆಕ್ ಮಾಡಿ ಅಂತ ಕೊಡ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾರಲ್ಲ ಅವರು, ಮಂತ್ರಿ ಆಗಿರೋದ್ರಿಂದ ಸ್ವಾಮಿ ಇದೇ ಗಣಿ ಕೇಸಲ್ಲಿ ಇದೇ ವ್ಯಕ್ತಿಯ ವಿರುದ್ಧವಾಗಿ 2006ರಲ್ಲಿ ಗಣಿ ಗುತ್ತಿಗೆ ಕೊಟ್ಟುಬಿಟ್ರು ಅಕ್ರಮವಾಗಿ ಅಂತ ಹೇಳಿ ಒಂದು ಕಂಪ್ಲೇಂಟ್ ಇದೆ. ಅವತ್ತಿನ ಲೋಕಾಯುಕ್ತ ತನಿಖೆಯನ್ನು ಕೂಡ ಮಾಡಿದೆ, ಮಾಡಿ ರಿಪೋರ್ಟ್ ಕೂಡ ಸಬ್ಮಿಟ್ ಮಾಡಿದ್ದಾರೆ. ಏನಿದ್ರು ವಿಚಾರಣೆ ಕರೆದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡೋದು ಮಾತ್ರ ಬಾಕಿ ಇದೆ ಅಂತ ಒಂದು ವಿಷಯ ಬಂದಾಗ ಇಂಥ ಮನುಷ್ಯನೇ ತಗೊಂಡೋಗಿ ಕೇಂದ್ರದಲ್ಲಿ ಗಣಿ ಮಂತ್ರಿ ಮಾಡಿದಿರಲ್ರಿ ನೀವು, ಗಣಿ ವಿಚಾರದಲ್ಲಿ ಆರೋಪಿತ ವ್ಯಕ್ತಿಯನ್ನ ಗಣಿಗೆ ಮಂತ್ರಿ ಮಾಡಿಬಿಟ್ರ ನೀವು ಅಂತೇನಾದರೂ ಕೇಂದ್ರ ಗೃಹ ಇಲಾಖೆಗೆ ಅಭಿಪ್ರಾಯವನ್ನು ಕೇಳಬಹುದು. ಏನಾಗುತ್ತಾಗ? ಗೃಹ ಇಲಾಖೆ ಯಾರ ಸುಪರ್ದಿಯಲ್ಲಿದೆ? ಸುಪರ್ದಿಯಲ್ಲಿರುವುದು ಆ ಅಮಿತ್ ಶಾ ಅವರ ಅಡಿಯಲ್ಲಿ. ಕುಮಾರಸ್ವಾಮಿ ಅವರು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಇಳಿಸ್ಬಿಡ್ತಾರೆ, ಮೈತ್ರಿ ಮುರ್ಕೊಂಡು ಬಿಡ್ತಾರೆ, ಇನ್ನೇನೋ ಆಗಿಬಿಡುತ್ತೆ ಅನ್ನೋದಲ್ಲ ವಿಷಯ. ಏನೀಗ ಮೈತ್ರಿ ಮುರ್ಕೊಂಡ್ಬಿಟ್ರೆ ಏನಾಗಬಹುದು? ಎರಡೇ ಸೀಟ್ ವಿಚಾರ ಇದು. ಇಲ್ಲೆಲ್ಲೋ ಒಂದು ಕಡೆ ಚಂದ್ರಬಾಬು ನಾಯ್ಡುನೋ ನಿತೀಶ್ ಕುಮಾರೋ ಅಲ್ಲ, 2 ಸೀಟ್ ಕಳ್ಕೊಂಡ್ಬಿಟ್ರೆ ದೊಡ್ಡ ಅಲ್ಲೋಲ ಕಲ್ಲೋಲ ಏನಾಗ್ಬಿಡಲ್ಲ ಕೇಂದ್ರದಲ್ಲಿ ಗೌರ್ಮೆಂಟ್ಗೆ. ಒಂದು ಮಾತು ಕೊಟ್ಟಿದ್ದಾರೆ, ಇದ್ದಾರೆ ಇವರು, ಮಂತ್ರಿ ಕೂಡ ಮಾಡಿದ್ದಾರೆ ಇವರು. ಈ 2 ಸೀಟ್ಗಳ ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ತುಂಬ ಡಾಮಿನೇಟ್ ಮಾಡೋಕ್ಕಾಗಲ್ಲ. ಮಾತಾಯಿತು, ಒಪ್ಪಂದ ಆಯಿತು, ಚುನಾವಣೆ ಫೇಸ್ ಮಾಡಿದ್ದಾಯಿತು, ಸರ್ಕಾರ ಕೂಡ ನಡೀತಾ ಇದೆ, ಸರಿ. ತೀರಾ ಅದು ಮಾಡಿದಾಗ ಇದೇ ನಿಮ್ಮ ಕೇಸು ಕುಮಾರಸ್ವಾಮಿ ಅವರೇ, ಅದೇನೋ ಒಂದು ಫೈಲ್ ಬಂದಿತ್ತು ಕುಮಾರಸ್ವಾಮಿ ಅವರೇ ಅಂದರೆ ಆಗ ಸ್ಥಿತಿ ಏನಾಗಬಹುದು? ವಿಚಾರಣೆ, ತನಿಖೆ, ಅಪರಾಧ ಸಾಬೀತಾಗೋದು ಬೇರೆ ವಿಚಾರ. ಸೊ ಈ ಹಂತದಲ್ಲಿ ಏನಾಗುತ್ತೆ, ಕುಮಾರಸ್ವಾಮಿ ಅವರು ಅಡಕತ್ತರಿಯಲ್ಲಿ ಸಿಕ್ಕಾಕೊಂಡಂತಾಗಿದೆ.